ಜಸ್ಟ್ ನಾವು ಮಾರ್ಕೆಟ್ ಎಂಟರ್ ಆದೇವ್ರಿ. ಇವತ್ತು ಸ್ವಲ್ಪ ಕುರಿಗಳ ಬಂದಿರೋದು ಸಂಖ್ಯೆ ಕಡಿಮೆ ಅನ್ಸತ್ತೆ. ದಸರಾ ಇದ್ದಾಗ ಮಾತ್ರ ನಿಂತ್ಕೊಳಕ್ ಜಾಗ ಇರ್ಲಿಲ್ರಿ ಇಲ್ಲೇ. ನೋಡ್ರಿ, ಬಿಸ್ನೆಸ್ ಎಲ್ಲ ನಡೀತಾವ. ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರ ವಿನಯ್ ಅವರು ಬಂದಿದ್ದಾರೆ, ಖುಷಿ ಆಯ್ತಾ? ಹಾಯ್ ಅಣ್ಣ, ಹಾಯ್ ಬಾಯ್, ನಮಸ್ಕಾರ ಅಣ್ಣ ಅವ್ರಿಗೆ. ಅಣ್ಣ, ಮಾರ್ಕೆಟ್ ಏನ್ ಅನ್ಸತ್ತೈತಿ ಇವತ್ತ? ಹೌದು, ಮರಿ ಇದೆ ಪೈಗೋ ಅಣ್ಣ, ಫೈಟರ್ ಅಣ್ಣ.
ಹಾಂ, ಫೈಟ್ರ್.
ಏನ್ ರೇಟ್ ಇದ್ರದ?
ಒಂದು 2,500.
2,500 ಅಣ್ಣ ಒಂದಕ್ಕಣ್ಣ.
ಒಂದು ಜೋಡಿ 5,000.
ಇಲ್ಲಿ ನೋಡ್ರಿ, ಇದ ಪೈಗೋ ಇವ ಫೈಟರ್ ಅಂತ, ಫೈಟರ್ ಕೋಳಿ ಅಂತ ಮಾತಾಡ್ಸೋಣ ಇವ್ರಿಗೆ. ಸರ್ ನಮಸ್ತೆ ಅಣ್ಣ, ಏನಣ್ಣ ವಿಶೇಷತೆ ಇದ್ರದ?
ನಮಸ್ತೆ. ಇದು ಫೈಟರ್ ಆಡತ್ರಿ.
ಹಾ.
ಇದ್ರ ಜಾತಿ ಪೈಗೋ.
ಹಾ.
ಇದು ಹೈಟ್ ಭಾಳ ಆಗತ್ರಿ ಸರ್.
ಎಷ್ಟು ಬರ್ತೈತೆ ಹೈಟ್?
ಹೈಟ್ ಒಂದು 3 ಫುಟಿನ ಮಟನೂ ಬರ್ತರಿ, 2.5-3 ಫುಟ್.
ಹೌದಾ? ವೇಟ್?
ವೇಟ್ ಒಂದು 6-7 ಕೆಜಿ ಬರ್ತರಿ ಒಂದು.
ಬೇರೆ ಕೋಳಿಗೆ ಇದಕ್ಕೆ ಏನು ವ್ಯತ್ಯಾಸ?
ಭಾಳ ವ್ಯತ್ಯಾಸ ಐತ್ರಿ ಸರ್.
ಯಾವ ಥರ?
ಇದು ಫೈಟಿಂಗ್ ಆಡತ್ತಲ್ರಿ.
ಅದು ಒಂದೇ?
ಹಾಂ, ಮರಿನೂ ಚೆನ್ನಾಗಿ ಬರ್ತವೆ.
ಹಾ.
ಜಾತ್ಯಾಗ ಭಾಳ ಸುದ್ದದು.
ಅದು ಮೊಟ್ಟೆ ಗಿಟ್ಟ ಹಾಕಿ ಕೊಡ್ತೈತೆ ಅದ?
ಹಾಂ, ಮೊಟ್ಟೆ ಕೊಡು ಸರ್.
ಎಷ್ಟು ಮೊಟ್ಟೆ ಕೊಡ್ತೈತೆ?
ಅದು ಡೈಲಿ ಒಂದು ಮತ್ತು ಒಂದು 25-30 ತಿಂಗಳಿಗೆ.
ತಿಂಗಳಿಗೆ ಕೊಟ್ಟೆ ಕೊಡ್ತೈತೆ. ಅದಾದ್ಮೇಲೆ ಗ್ಯಾಪ್ ಆಗ್ತೈತೆ, ಕಂಟಿನ್ಯೂಸ್ ಕೊಡ್ತೈತೆ?
ಹಾಂ, ಗ್ಯಾಪ್ ಆಕೈತಿ.
ಎಷ್ಟು ದಿನ ಗ್ಯಾಪ್ ಆಗ್ತೈತೆ?
ಒಂದು 1.5 ತಿಂಗಳ ತಿಂಗಳ ಒಂದು ಗ್ಯಾಪ್, ಮತ್ತೆ ಕಂಟಿನ್ಯೂ.
1.5 ತಿಂಗಳು ಗ್ಯಾಪ್ ಆಗ್ತೈತೆ. ಅದಾದ್ಮೇಲೆ ಮತ್ತೆ ಕಂಟಿನ್ಯೂಸ್ ಕೊಡ್ತೈತೆ. ಎಷ್ಟು ವರ್ಷ ಮೊಟ್ಟೆ ಕೊಡ್ತೈತೆ ಅದು ಹಂಗ?
ಹಂಗೆ ರೀ, ಕಂಟಿನ್ಯೂ 12 ವರ್ಷದ ಮಟ್ಟ.
12 ವರ್ಷ ಮೊಟ್ಟೆ ಕೊಡ್ತೈತೆ.
ಹಾಂ, 12 ವರ್ಷ.
ಅದ ಮೊಟ್ಟೆ ಬರ್ತಾ ಬರ್ತಾ ಪ್ರಮಾಣ ಕಡಿಮೆ ಆಗಂಗಿಲ್ಲ ಇಡೋದ?
ಕಡಿಮೆ ಆಗಂಗಿಲ್ಲ ಸರ್, ಇನ್ನೂ ಜಾಸ್ತಿ ಆಗೈತಿ, ಕಡಿಮೆ ಆಗಂಗಿಲ್ಲ.
ಹೌದಾ ಅಣ್ಣ? ಒಂದು ಕೋಳಿ ರೇಟ್ ಏನು ಹೇಳತ್ತೆ ಅದನ್ನ?
ಇದನ್ನ 2,500 ಹೇಳಿದ್ರು ಒಂದು.
ಎಷ್ಟು ತಿಂಗಳ ಮರಿ ಇದೆ ಅದ?
3 ತಿಂಗಳದ್ದು ಐತಿ ನೋಡ್ರಿ ಒಂದು.
3 ತಿಂಗಳ ಮರಿ ಅದ. ಅಂದ್ರೆ ಎಷ್ಟು ಅಂದ್ರೆ 3 ಫುಟ್ ಹೈಟ್ ಬರ್ತೈತೆ ಅದ.
ಹಾಂ, 3 ಫುಟ್ ಬರುತ್ತೆ.
ಅಂದ್ರೆ ಇದ್ರದ್ದು ವಿಶೇಷತೆಗಳು ಬರೇ ಫೈಟ್ ಆಡಕ್ ಸಂಬಂಧ, ಫೈಟಿಂಗ್ ಮಾಡಕ್ ಸಂಬಂಧ.
ಹಾಂ, ಫೈಟಿಂಗ್ ಸರ್, ಫೈಟಿಂಗ್ ಆಗತ್ತೆ ರೀ ಸರ. ಅಮೌಂಟ್ ಹೆಂಗೆ ದೊಡ್ಡದಾಗತ್ತೆ ನೋಡ್ರಿ ಸರ, ಹಂಗಂಗೆ ಅಮೌಂಟ್ ಜಾಸ್ತಿ ಆಗತ್ತೆ ರೀ. 10,000 20,000 ಹಿಂಗೆ ರೇಟ್.
ನೀವ್ ಎಷ್ಟು ಕೊಟ್ಟು ತಗೊಂಬಂದಿದ್ರಿ?
ಇದು ಕೊಟ್ಟು ತಂದಿದ್ದಿಲ್ರಿ, ನಮ್ಮ ಮನ್ಯಾಗ ಹುಟ್ಟಿದ್ದು.
ಮನಿಯೊಳಗ್ ಮಾಡಿದ್ದ ಬ್ರೀಡ್ ಮಾಡ್ತೀರಿ ನೀವು? ಇನ್ನೂ ಎಷ್ಟು ಅದಾವ ಮನಿಯೊಳಗಡೆ?
ಬೀಡ್ ಮಾಡ್ತೀವಿ ಸರ್. ಇನ್ನೂ ಒಂದು 15-20 ಅದಾವ.
ಹೌದ್ರಿ. ಪ್ರತಿ ವಾರ ನೀವು ಬರ್ತೀರಿಲ್ಲ?
ಹಾಂ, ಬರ್ತೀವಿ ಸರ್.
ತಮ್ಮ ನಂಬರ್?
6363036470.
15,500 ಕೊಟ್ಟ ನೋಡು.
15.5 ಬರ್ದಲ್ಲ ಸರ್.
ನೋಡ ಕಾಕ, ಕಿಮ್ಮತ್ ಕೊಡ್ತೀನಿ ಕೊಡುದಿಲ್ಲ, ನಾ ದಲಾಲಿ ಮಾಡಾಕತ್ತಿಲ್ಲ.
ಈಗ ಅವ್ರು ಹೇಳ್ಯಾರಂತ ಕೊಡಾತಿಲ್ಲ ನಾ.
ಈಗ ವ್ಯಾಪಾರ ಮುರಿಬಾರ್ದ, ಹತ್ ಕೈ ಬಿಡಪ್ಪ. ಇಲ್ಲ, ನಾ ಹೇಳುದು ಕೇಳಿಲ್ಲ ಕಾಕ.
ಅಲ್ಲ, ಬರೀ
ಒಂದ್ರಾಗ ಹೋತ, ಒಂದ್ರಾಗ ಬಂತ. ಅಲ್ಲ, ನಾ ಹೇಳ್ತೇನೆ ನಿನಗ ಕಡಿಮೆ, ಅವಂಗ ಕಡಿಮೆ ಕೊಟ್ಟಿದ್ನಿ ಅಂದ್ರ ಮಾತ್ ಬೇರೆ.
ಕಾಕ, ನಂದು 14,000 ಲಾಕ್ ಐತೆ, 14,000 ಲಾಕ್ ಐತೆ ನನ್ನ ಕೆಪಾಸಿಟಿ.
ಕಾಕ
ಈಗ ಅವ್ರು ಹೇಳಿದ್ದ ಸಂಬಂಧ ನಾ ಇದು ಮಾಡಿದ್ದೆ, ಮರ್ಯಾದೆ ಕೊಟ್ಟಿದ್ದೆ.
ಬರ್ತದೆ ಕೊಡ.
ಯೋಗ್ಯ ಆಗಿ ನಿನಗೆ 1500 ರೂಪಾಯಿ ಜಾಸ್ತಿ, 1500 ಜಾಸ್ತಿ ಹೇಳಿನಿ.
ಇಲ್ಲಿ ಕುರಿ ಡೀಲಿಂಗ್ ನಡೀತಿದೆ ರೀ.
ಲೇಖ ಲೇಖ.
ಅಣ್ಣ, ಡೀಲ್ ಮುಗೀತಾ?
ಹಾ, ಮುಗೀತ್ರಲ್ಲ.
ಮುಗೀತ್ರಿ.
ಅಣ್ಣ, ಎಷ್ಟು ಮರಿ ಇದು?
ಇದು ಎರಡು ಮರಿ ಸರ್, 15,500.
ಯಾರು
ಯಾವ್ದಣ್ಣ?
ಇಲ್ಲೇ ಅದ ನೋಡ್ರಿ ಎರಡು.
ಇವಾಡ ಹೊರತೆಗಿ ಅಣ್ಣ.
ಹಾ, ಈ ಕಡೆ ತೋರಿ, ಈ ಕಡೆ ಮುಂದೆ ಹಾಗೇನೆ.
ಟಗರನ್ ಕುರಿ ಅಣ್ಣ?
ಇವು ಟಗರ್ ಟಗರ್ ಮರಿ ಇದು.
ಟಗರ್ ಮರಿ ರೀ.
ಟಗರ್ ಮರಿ ಎರಡಕ್ಕೂ 15 ರೀ ಅಣ್ಣ.
ಹಾ, 15 ಏ ಹಗರ ಹಗರ.
ಎಷ್ಟು ತಿಂಗಳ ಮರಿ ಅದ?
ಇವು 3 ತಿಂಗಳದ ಅದಾವ್ರಿ.
3 ತಿಂಗಳದ್ದು ಅದ್ರಿ.
3 ತಿಂಗಳದ ಅದಾವ ಅಣ್ಣ. ನಾವಿವಾಗ ನಮ್ಮ ಹುಬ್ಬಳ್ಳಿ APMC ಕುರಿ ಸಂತೆಯಲ್ಲಿ ಇದ್ದೇವೆ. ಕುರಿ ಸಂತೆ ಪ್ರತಿ ಶನಿವಾರ ಬಾಳ ಅಂದ್ರೆ ಬಾಳ ಅದ್ದೂರಿಯಾಗಿ ನಡೀತೈತ್ರಿ.
ಹೌದ್ರಿ.
ದಸರಾ ಆಗ್ಲಿ, ದೀಪಾವಳಿ ಆಗ್ಲಿ, ಹಬ್ಬ ಬಂದು ಅಂತಂದ್ರ ಬಾಳ ಅಂದ್ರೆ ಬಾಳ ಜೋರ್ ಇರ್ತೈತೆ. ಅದೇ ತರ ಎಲ್ಲಾ ಧರ್ಮದ ಹಬ್ಬದ ಸಂಬಂಧ ಎಲ್ಲಾ ಜನ ತಗೊಳಕ್ ಬಂದಿರ್ತಾರ.
ಏ ಕೈ ಬಿಡ್ರಿ ಅವು.
ಅದೇ ರೀತಿಯಾಗಿ ಗ್ಯಾರವಿನೂ ಇರ್ತೈತಿ, ದಸರಾ ಇರ್ತೈತಿ, ದೀಪಾವಳಿ ಇರ್ತೈತಿ, ಎಲ್ಲಾ ಧರ್ಮದವರು ಬಂದು ಇಲ್ಲಿ ಕುರಿಗಳನ್ನ ತಗೊಳ್ತಾರೆ. ನಮ್ ಜೊತೆ ಇವಾಗ ಇಂಡಿಯನ್ ಗೌಡ ಕಾಶಿಂ ಚಾಚಾರು ಇದಾರ. ಇದೆಲ್ಲ ಡೀಲಿಂಗ್ ಎಲ್ಲ ಬಾಳ ಪಾಂಟ್ರ್ ಮಾಡ್ತಾರೆ ನಮ್ಮ ಭಾಷೆ ಒಳಗ್ ಹೇಳ್ಬೇಕಂದ್ರ. ಚಾಚಾ ಅವ್ರಿಗೆ ಮಾತಾಡ್ಸೋಣ. ಕುರಿ ಆಗ್ಲಿ, ಟಗರ್ ಆಗ್ಲಿ, ಮೇಕೆಗಳನ್ನಾಗ್ಲಿ ಯಾವ ಆಧಾರದ ಮೇಲೆ ತಗೋಬೇಕನ್ನೋದು ಅವ್ರ ಕಡೆ ಸ್ವಲ್ಪ ಕೇಳೋಣ. ಚಾಚಾ, ನಾವು ಫಸ್ಟ್ ಇವಾಗ ಕುರಿ ತಗೊಳಕ್ ಬರ್ತೇವೆ ಅಂತಂದ್ರ ಕುರಿನ ಯಾವ ತರ ಸೆಲೆಕ್ಟ್ ಮಾಡ್ಬೇಕು?
ಹಾಂ ರೀ, ಹಾಂ ರೀ. ಸಣ್ಣ ಅಂತಲ್ರಿ, ಸ್ವಲ್ಪ ಜಾತಿ ಒಳಗೆ ಸಣ್ಣ ಕಿವಿ, ಕಿವಿ ಸಣ್ಣ ಇರ್ಬೇಕ್ರಿ, ಜವಾರಿ ಇರ್ಬೇಕು. ಹಾ, ಮೂಗಿನ ಮೇಲೆ ಸುಳಿ ಅಂತ ಬರ್ತೈತ್ರಿ, ಆ ಸುಳಿ ನೋಡ್ಬೇಕ್ರಿ.
ಹಾ ಅಣ್ಣ, ಇಲ್ಲಿ ಸುಳಿ ಐತೆ ಅದಕ್ಕೆ ಇವಾಗ?
ಕಣ್ಣು ಇಲ್ಲಿ ಐತಲ್ರಿ.
ಹಾ, ಓಕೆ. ಹಾ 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 ಓಕೆ.
ಕಿವಿ ಅಂತಲ್ರಿ, ಇದು ನೀಲ್ ಬರ್ತೈತ್ರಿ.
ಹಾ
ಕರಿಯದಿತ್ತಪ್ಪ ಅಂದ್ರೆ ಅಂತಲ್ಲ ಅದು ಜವಾರಿನ ಪಕ್ಕಾ ಜವಾರಿ.
ಹಾ
ಸಣ್ಣ ಕಿವಿ ಇದ್ರೆ. ದೊಡ್ಡ ಕಿವಿ ಇದ್ರೆ ಏನೈತ್ ನೋಡ್ರಿ, ಮೌಳಿ ಬರ್ತೈತಿ.
ಅಣ್ಣ, ಮತ್ತ
2 ತಿಂಗಳ ನಂತರ 3 ತಿಂಗಳು ಮರಿ ತಗೊಂಡ್ ಹೋದ್ರೆ ಒಂದ್ 6 ತಿಂಗಳು ಹಿಡಿದ್ರಿ ಅಂದ್ರೆ ಒಂದ್ ತೂಕ ಡಬಲ್ ಆಕೈತ್ರಿ.
ಅಣ್ಣ ಹೈಟ್ ಎಷ್ಟು ಹೋಗ್ಬೇಕಣ್ಣ? ಎಷ್ಟು ತಿಂಗಳ
ಹೈಟ್ ಅಂತಲ್ರಿ, ಈಗ ಅದಾವಲ್ರಿ, ಇದು ಒಂದ್ 1.5 ಫೂಟ್ ಹೈಟ್ ಆದ್ರ ಸಣ್ಣ ಮರಿ ನಡೀತಾವ್ರಿ. ಮುಂದ 6 ತಿಂಗಳು ಹಿಡಿದ್ರಿಪ್ಪ ಅಂದ್ರೆ ಒಂದ್ 3.5 ಫೂಟ ಹಿಂಗ 3 ಫೂಟ್ ಬರ್ತಾವ್ರಿ.
ಅಣ್ಣ, ಇವಾಗ ನಾವು ಮೊದಲೇ ಹಂತದಲ್ಲಿ ತಗೋಬೇಕಂದ್ರ 1.5 ಫೂಟ್ ಮರಿ ಇರ್ತೈತಿ. ಆ 1.5 ಫೂಟ್ ಮರಿ ಎಷ್ಟು ತಿಂಗಳದ ತಗೋಬೇಕ?
3 ತಿಂಗಳ್ರಿ.
3 ತಿಂಗಳ ಮರಿ. ಅದಕ್ಕಿಂತ ಒಳಗಡೆ ತಗೊಂಡ್ರೆ ಏನಾಗ್ತೈತೆ
ಒಳಗ್ ತಗೊಂಡ್ರಿ ಅಂತೆಲ್ಲ ಹಾಲು ಅಂತೆಲ್ಲ ಪುರೋಟಂಗಿಲ್ರಿ, ಹಾಲು ಹಚ್ಬೇಕಾಕೈತ್ರಿ, ಮೇವು ತಿನ್ನಂಗಿಲ್ಲ.
ಅಂದ್ರೆ ನಾವು ಮಿನಿಮಮ್ 3 ತಿಂಗಳ ಆದ್ಮೇಲೆ ತಗೋಬೇಕ.
ಹಾ ಹೌದ್ರಿ, ಅಂದ್ರೆ ಮೇವು ತಿಂತಾವ್ರಿ.
3 ತಿಂಗಳು ಆಗಬೇಕಾರ ಅಣ್ಣ 3 ತಿಂಗಳಿಗೆ ಎಷ್ಟು ವೇಟ್ ಇರ್ಬೇಕ ಅಂದಾಜು ಇದ್ರದ್ದು?
ವೇಟ್ ಏನೈತಲ್ರಿ ಬರ್ತಾವ್ರಿ ಒಂದ್ 8ರಿಂದ 10 ಕಿಲೋ ಆದ್ರ ನಡೀತಾವ್ರಿ.
10 ಕೆಜಿ ಬರ್ತೈತೆ.
ಹಾ,
ಅದಾದ್ಮೇಲೆ ನಾವು 6 ತಿಂಗಳ ಮೇಯಿಸೋದಾದ್ರೆ ಅದ್ರ ವೇಟ್ ಎಷ್ಟು ಬರ್ತೈತೆ?
ಅದ್ರ ವೇಟ್ ಏನೈತಲ್ರಿ ಒಂದ್ 20 ಕೆಜಿ ಮಟ ಬರ್ತೈತ್ರಿ.
ಅಣ್ಣ, ಟಗರ್ ಸಾಕೋದ್ ಬೆಸ್ಟ್, ಕುರಿ ಸಾಕೋದ್ ಬೆಸ್ಟ್, ಮೇಕೆ ಸಾಕೋದ್ ಬೆಸ್ಟ್ ಏನ್ ಪ್ರಕಾರ?
ಟಗರ್ ಮರಿ ಸಾಕೋದ್ ಬೇಸ್ರಿ.
ಅಂದ್ರೆ ಯಾಕೆ ಟಗರ್ ಮರಿ ಅಂತ ಹೇಳ್ತೀರಿ ನೀವು?
ಇವಕ್ಕ ಟಗರ್ ಮರಿ ಅನ್ನೋದ್ರಿ.
ಅಲ್ಲ ಅಲ್ಲ, ನೀವು ಯಾವ್ದಕ್ಕೆ ಟಗರ್ ಮರಿ ಸಾಕ್ಬೇಕಂತ ಹೇಳ್ತೀರಿ?
ಇವಕ್ಕ ಕಿಮ್ಮತ್ ಇರ್ತೈತ್ರಿ, ಆಡ್ಸಾಕಂತ ಬರ್ತಾವು, ತೂಕಕ್ಕಂತ ಬರ್ತಾವು. ಕಟಿಂಗ್ ಮಾಡಾಕ ಏನೈತೆ ಆದ್ರ ಫಾರಂ ತಗೋಬೇಕ್ರಿ. ಸಾಕಿ ಕೊಡಾಕಂತ ಹೇಳಿದ್ರೆ ಜವಾರಿ ತಗೋಬೇಕ್ರಿ,
ಸಾಕಿ ಕೊಡಾಕ ಅಂದ್ರೆ ಜವಾರಿ ತಗೋಬೇಕು ಅಂತಂದ್ರ ಮಟನ್ ಟಗರಿನ್ ಚಲೋ ಇರ್ತೈತೆ, ಕುರಿ ಚಲೋ ಇರ್ತೈತೆ, ಮೇಕೆ ಚೆನ್ನಾಗಿರ್ತೈತೆ.
ಜವಾರಿ ಸಾಕ್ಬೇಕ್ರಿ. ಟಗರಿಂದ ಅಂತೆಲ್ಲ ಚಲೋ ಬರ್ತೈತ್ರಿ. ಇದು ಹೋಂತಿಂದ ಮೇಕೆದ ಏನ್ ಬರ್ತೈತಿ ನೋಡ್ರಿ, ಅದ್ರಾಗ ಏನು ಸ್ವಾದ ಇರಂಗಿಲ್ರಿ.
ಹೌದಾ? ಹಾ
ಹೋತ್ ಕಸಿ ಮಾಡಿದ್ ಚಲೋ ಬರ್ತೈತ್ರಿ ಮತ್.
ಹಾ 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 ಅಂತಂದ್ರೆ ಇವಾಗ ನಮ್ಮ ಆ ಮೇಕೆ ಆಗ್ಲಿ ಕುರಿಗಳಾಗ್ಲಿ ಜವಾರಿ ಬ್ರೀಡ್ ಬಹಳ ಬೆಸ್ಟ್ ಅಂತೀರ ಅಣ್ಣ.
ಹಾ, ಬೆಸ್ಟ್ ರೀ. ಇವು
ಮತ್ತೆ ನಾವು ಕುರಿ ಟಗರ್ನ ಆಯ್ಕೆ ಮಾಡ್ಬೇಕಂದ್ರೆ ಮತ್ತೆ ಯಾವ್ಯಾವ ಗುಣಲಕ್ಷಣಗಳನ್ನ ನೋಡ್ಬೇಕು ನಾವು?
ಏನಿಲ್ರಿ, ಅದ ಜಾತಿ ಒಳಗಂತಲ್ರಿ ಬಣ್ಣ ಬಿಳಿವ್ ನೋಡಬಾರ್ದು, ಬಿಳಿವ್ ಅಂತೆಲ್ಲ ಸೇಲ್ ಕಡಿಮೆ ರೀ.
ಹಾ, ಅದು
ಅಚ್ಚ ಕರೆ ಇರ್ಲಿ, ಹಂಡ ಬಂಡ ಇರ್ಲಿ, ನಡಿತೈತ್ರಿ.
ಅಣ್ಣ ಬೆಳೆದು ತಗೊಂಡ್ರೆ ಸೇಲ್ ಕಡಿಮೆ ಅಣ್ಣ?
ಕಡಿಮೆ ಆಕೈತ್ರಿ, ರೇಟ್ ಕಡಿಮೆ ಐತ್ರಿ.
ಯಾಕಣ್ಣ, ಯಾಕೆ ಸೇಲ್ ಕಡಿಮೆ ಆಗ್ತೈತೆ?
ಅದ ಸ್ವಲ್ಪ ಫಾರ್ಮ್ ಒಳಗ್ ಬರ್ತೈತ್ರಿ ವೈಟ್.
ಹೌದಾ ಅಣ್ಣ?
ಹಾನ್.
ಅಣ್ಣ ಇವಾಗ ಇದು ಸೊಂಟದ ಮುಟ್ ನೋಡ್ತಾರಲ್ಲ, ಅದ್ರ ಬಗ್ಗೆ ಏನ್?
ಹಾ, ಇದು ಏನಂತಲ್ರಿ, ಎಲ್ಲೂ ಹಿಂಗ್ ಹಿಡಿದ್ರ ಎಲ್ಲೂ ಹತ್ತಬಾರ್ದ್ರಿ.
ಹಾ, ಎಲ್ಲ ಹತ್ತವಾರದ.
ಹಾ, ಕೈ ಜಾರ್ಬೇಕ್ರಿ, ಅಂದ್ರ ಗಟ್ಟಿ ಐತಿ ಮರಿ ಅಂತಾರ್ರಿ.
ಹಾ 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 ಹೌದಾ ಅಣ್ಣ?
ಎಲ್ಲೂ ಹತ್ತದು ಅಂದ್ರ ಅದ್ರೊಳಗ್ ತಾಕತ್ ಇರಂಗಿಲ್ರಿ.
ಹಾ, ಓಕೆ ಅಣ್ಣ.
ಹಾ,
ಅಣ್ಣ ಇವಾಗ ನಾನು ಇವಾಗ ಇದನ್ನ ನಾನು ಮರಿ ತಗೊಂಡಿದ್ದೇನೆ, ಇವಾಗ ಇದು 3 ತಿಂಗಳ ಮರಿ ಇದೆ.
ಹಾನ್ರಿ.
ನಾನು ಇದನ್ನ ವಾಪಸ್ ಮಾರ್ಕೆಟಿಗೆ ಕೊಡ್ಬೇಕಂದ್ರೆ ಎಷ್ಟು ತಿಂಗಳು ನಾನು ಮೇಯಿಸ್ಬೇಕು
ಒಂದ್ 4 ತಿಂಗಳು ಮೇಯಿಸ್ಬೇಕ್ರಿ.
ಅಣ್ಣ? 4 ತಿಂಗಳು ನಾನು ಮೇಯಿಸಿದ್ರೆ ಅದು ಎಷ್ಟು?
ಅದು ಹೋಕೈತ್ರಿ ಒಂದ್ 15,000 ಮಟ ಹೋಕೈತ್ರಿ. 15, 15, 16,000 ಮಟ ಹೋಕೈತ್ರಿ.
15,000 ಮಟ್ಟ ಹೋಗ್ತೈತೆ ಅಣ್ಣ. ಮೊನ್ನೆ ನಾನು ಹೋದ ಶನಿವಾರ ಬಂದಿದ್ದೆ ನಾನು ಇಲ್ಲಿ ಮಾರ್ಕೆಟ್ಗೆ, ಕೆಲವೊಬ್ಬರು 30,000 40,000 50,000 ಹೇಳತ್ತಿದ್ರು.
ಹ್ಞೂ. ಅವು 1.5 ವರ್ಷದ ಇರ್ತಾವ್ರಿ, 1.5 ವರ್ಷ 2 ವರ್ಷ ಇರ್ತಾವ್ರಿ.
ಯಾಕೆ ಹಂಗ ಹೇಳತ್ತಿದ್ರು? ಹಾ ಹಾ, 1.5 ವರ್ಷದ 2 ವರ್ಷದ ಅಣ್ಣ. ಇವಾಗ 3 ತಿಂಗಳ ಮರಿ ಎಷ್ಟು ಕಾಸ್ಟ್ ಆಗ್ತೈತೆ?
ಈಗ 3 ತಿಂಗಳು ಮರಿ ನಿಮ್ಗೆ ಅಂತೆಲ್ಲ ಚಲೋ ಜಾತಿ ಒಳಗಿತ್ತಂದ್ರೆ 8ರಿಂದ 10,000 ಮಟನ ಹೋಕೈತ್ರಿ.
10,000 ಮಟ್ಟ ಅಣ್ಣ. 6 ತಿಂಗಳ ಮರಿಗೆ ಎಷ್ಟು
6 ತಿಂಗಳ ಮರಿ ಅಂತಲ್ರಿ ಒಂದ್ 18, 15 ಹಿಂಗ್ ಹೋಗ್ತಾವ್ರಿ ಮರಿ ಬೇಸಣಿಕೆ ಮ್ಯಾಲ.
ಅಣ್ಣ? 1 ವರ್ಷದ ಮರಿ ಎಷ್ಟು ಹೋಗ್ತೈತೆ
ಒಂದ್ ವರ್ಷದ ಮರಿ ಅಂತೆಲ್ಲ ಚಲೋ ಮೇಯ್ಸಿದ್ರ 30,000 ಮಟ ಹೋಕೈತ್ರಿ, 25 ಹೋಕೈತ್ರಿ.
ಅಣ್ಣ? 1.5 ವರ್ಷದ ಮರಿ,
ಅವ್ನ್ ಮತ್ತ 35, 40 ರೀ.
2 ವರ್ಷದ ಮರಿ?
2 ವರ್ಷದ ಅಂದ್ರೆ ಮೇಸೂರ್ ಒಳಗ ಇರ್ತೈತ್ರಿ ಅದ, ವಯಸ್ಸು ಸಂಬಂಧ ಇರಂಗಿಲ್ರಿ.
ಹಾ ಹಾ
ಮೇಯ್ದು ವೇಟ್ ಜಾಸ್ತಿ ಇತ್ತಪ್ಪ ಅಂದ್ರ ಕೊಂಬು ಗಿಂಬನ್ಯಾಗ ಬಾಳ ಚಲೋ ಇತ್ತಂದ್ರ ಅದಕ್ಕಿಂತ ದೊಡ್ಡ ರೇಟ್ ಬರ್ತೈತ್ರಿ.
ಅಣ್ಣ ನಿನ್ ಪ್ರಕಾರ ಹೇಳೋದಾದ್ರ ವರ್ಷಕ್ಕೆ 10,000 ಅಂತೂ ಗ್ಯಾರಂಟಿ.
ಆರಾಮ್ ರೀ, 10,000 ರೂಪಾಯಿ.
ಅಂದ್ರೆ ಒಂದ್ ವರ್ಷದ ಮರಿತ 10,000 ರೂಪಾಯಿ, 2 ವರ್ಷ ಮರಿತ 20,000 ರೂಪಾಯಿ, 3 ವರ್ಷ ಮರಿತ 30,000 ರೂಪಾಯಿ, 4 ವರ್ಷ ಮರಿತ 40,000.
ಆಟ ಹಂಗ್ ಬರೋದಿಲ್ರಿ.
ಅಣ್ಣ ಮತ್ತೆ ಹೆಂಗ?
ಇವು ಆಟಕ್ಕೆ ಏನೈತಲ್ಲ ಪಾಸ್ ಆತಂದ್ರ ಅದಕ್ ಬೆಲೆ ಕಟ್ಟಾಕ ಯಾರು ಇಲ್ರಿ.
ಹಾ ಅಣ್ಣ ಆಟಕ್ಕೆ ಮರಿನ ಪಾಸ್ ಮಾಡೋದ್ ಹೆಂಗ?
ಅದೇ ರೀ ಸಾಕ್ಬೇಕ್ರಿ ನಾವ್ ಅದಕ್ಕ.
ಸಾಕ್ಬೇಕ
ಒಂದ್ ಪೈಲ್ವಾನ್ ಹೆಂಗ್ ಸಾಕ್ತಿರಿ ಹೆಂಗ್ ಸಾಕ್ಬೇಕ ಅದಕ್ಕ.
ಅಣ್ಣ ಅದಕ್ಕ.
ಹಾಲ, ಹುಳ್ಳಿ ಇಂಥವೆಲ್ಲಾ ಐಟಮ್ ಹಾಕ್ಬೇಕ್ರಿ ಅವಕ್.
ಹಾ
ತತ್ತಿ
ಅಣ್ಣ ಮೇಂಟೆನೆನ್ಸ್ ಎಲ್ಲ ಯಾವ ತರ ಇರ್ತೈತೆ?
ಅದೇ ರೀ, ಹುಳ್ಳಿ ಹಾಕ್ಬೇಕ್ರಿ, ಕಡ್ಲಿ ಹಾಕ್ರಿ, ಹಾಲ್ ಹಾಕ್ರಿ, ಅವಕ್ಕೆಲ್ಲ ಫುಡ್ ಇರ್ತೈತಿ.
ಹಾ ಹಾ ಹಾ
ಆ ಫುಡ್ ಅಂತೆಲ್ಲ ಕರೆಕ್ಟ್ ಮೇಂಟೆನೆನ್ಸ್ ಮಾಡಿದ್ರೆ ನಿಮಗ್ ಮುಂದೆ ಬರೀ ಚಲೋ ಬರ್ತೈತ್ರಿ.
ಹಾ ಅಣ್ಣ ಇವಾಗ ನಾನು ಕುರಿ ಸಾಕ್ತೇನೆ ಅನ್ಕೊಳ್ರಿ, ಇವಾಗ ಅದ್ರ ಖರ್ಚು ಯಾವ ತರ ಇರ್ತೈತೆ? ಸಾಕಾಣಿಕೆ ಅದು ಜಾಸ್ತಿ ಬರ್ತೈತೆ?
ಖರ್ಚು ಏನಂತಲ್ಲಿ ಸಾಕೋಣಿಗೆ ಅಂತೆಲ್ಲ ಫಾರಂ ಮಾಡ್ಬೇಕಂತ ಅಂತ ತಿಳ್ಕೊರಿ, ಒಂದ್ 50 ಮರಿ ಅವಕ್ಕೆಲ್ಲ ಹಾಲಿಗೆ ಹಾಕಂಗಿಲ್ರಿ.
ಹಾ
ಬರೀ ಗೊಂಜಾಳ ನುಚ್ಚ ಅಂತ ಇಂತ ಫುಡ್ ಹಾಕಿ ಒಂದ್ 4 ತಿಂಗಳ ಕೊಟ್ಟು ಬಿಡ್ತಾರ್ರಿ ಅವ್ರು.
ಹಾ
13,000 14,000 ಹಿಂಗ್ ಕೊಟ್ಟು ಬಿಡ್ತಾರ್ರಿ.
ಅಣ್ಣ ನಿನ್ ಪ್ರಕಾರ ಕುರಿ ಸಾಕುದು ಲಾಭದಾಯಕ ಹೌದು ಅಲ್ವೋ?
ಲಾಭ ಐತ್ರಿ, ಲಾಭ ಐತಿ.
ಲಾಭ ಐತಣ್ಣ. ಅಣ್ಣ ಇಷ್ಟೊತ್ತು ತಮ್ಮ ಮಾಹಿತಿಗೆ ಬಹಳ ಖುಷಿ ಆತಣ್ಣ. ಅಣ್ಣ ನಮಸ್ತೆ.
ಆಯ್ತು, ನಮಸ್ಕಾರ ನಮಸ್ಕಾರ.
ನೋಡ್ರಿ ಮರಿ ಮಾತ್ರ ಹೆವಿ ರ್ಯಾಶ್ ಇದೆ, ಕಾಲ್ ಹೆಂಗ್ ಹೊಡಿತೈತ್ ನೋಡ್ರಿ ಅದು. The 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 ಯಪ್ಪ ಆಟದ ಮರಿ ಅದ್ ನೋಡ್ರಿ ಅದು. ಇವಾಗ ನಮ್ ಜೊತೆ ಅಶೋಕ ಕಾಂಬ್ಳೆ ಅವ್ರು ಇದಾರ. ಸುಮಾರು 8ರಿಂದ 10 ವರ್ಷಗಳಿಂದ ಅವರ ಕುರಿ ವ್ಯಾಪಾರವನ್ನ ಮಾಡ್ತಿದ್ರ. ಅಣ್ಣೋರ್ ಮಾತಾಡ್ಸೋಣ, ಕುರಿ ವ್ಯಾಪಾರ ಯಾವ ತರ ನಡೀತೈತೆ ಅನ್ನೋದು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಅಣ್ಣ ನಮಸ್ತೆ. ಅಣ್ಣ ತಮ್ಮ ಪರಿಚಯ ಮಾಡ್ಕೊಡ್ರಿ ಅಣ್ಣ.
ನಾವು ರಾಣೆಮ್ಮನವ್ರು ರೀ.
ಹಾ,
ಇಲ್ಲಿ ಹುಬ್ಳಿಗೆ ಟಗರ್ ತಗೊಳಕ್ ಬಂದಿದ್ದೀವಿ.
ಓನ್ಲಿ ಟಗರ್ ಮಾತ್ರ ತಗೊಳ್ತೀರಿ ಅಣ್ಣ ನೀವು?
ಟಗರ್ ಅಷ್ಟೇ ರೀ.
ಅಣ್ಣ ಮೂಲತಃ ತಮ್ದು ಊರು ರಾಣೆಬೆನ್ನೂರ.
ರಾಣೆಮ್ಮನವ್ರು.
ಅಣ್ಣ ಎಷ್ಟು ವರ್ಷಗಳಿಂದ ನೀವು ಈ ವ್ಯಾಪಾರವನ್ನ ಮಾಡ್ತಿದ್ರಿ?
ಇದು ಒಂದು 7-8 ವರ್ಷ ಆತು ರೀ.
ಅದಕ್ಕಿಂತ ಮೊದಲು ತಾವೇನ್ ಮಾಡ್ಕೊಂಡಿದ್ರಿ?
ನಾವು ಹಂಗೆ ಕುಸ್ತಿ ಆಡ್ಕ್ಯಂತ
ಕುರಿ ಕಾಯ್ಕೊಂತ ಇದ್ದೀವಿ ರೀ.
ಕುರಿ ಕಾಯ್ತಿದ್ರಿ ಅಣ್ಣ. ಇವಾಗ ನೀವು ಈ ವ್ಯಾಪಾರವನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಣ್ಣ?
ಇದು ನಮ್ಮ ದಂಧೆ ರೀ, ಇದು ಬಿಟ್ಟು ಯಾವ್ದು ಇದಲ್ರಿ.
ಮಾಡಂಗಿಲ್ಲ ಅಣ್ಣ. ಅಣ್ಣ, ನೀವು ಕುರಿನ ಯಾವ ಆಧಾರದ ಮೇಲೆ ಆಯ್ಕೆ ಮಾಡ್ತೀರಿ?
ಇವು ನಿಗಾ ಕಂಡ ತೂಕ ಕೊಂಬ್ ಗಡ್ಡೆ ರೀ.
ಹಾ ಹಾ,
ಇವು 6 ಸರಿ ಹೋಯ್ತಾರ್ರಿ.
ಇದು ನೀವು ಬರೀ ಆಡ್ಸು ಮರಿ ಎಷ್ಟ ತಗೊಳ್ತೀರಾ
6,000 ತಗೊಂತಾವ್ರಿ. ಹಿಂಗ ಹಬ್ಬಕ್ಕೆ ಕೊಯ್ಯವ್ರಿಗೆ ಕೊಡ್ಬೇಕು.
ಹಬ್ಬಕ್ಕ? ಅಣ್ಣ, ಇವಾಗ ನಮ್ಮ ಜನಕ್ಕೆ ಆಡ್ಸೋ ಮರಿಗಳು ಯಾವ ತರ ಸೆಲೆಕ್ಟ್ ಮಾಡ್ಬೇಕಾ ಮತ್ತ ಹಬ್ಬದ ಮರಿಗಳನ್ನ ಯಾವ ತರ ಸೆಲೆಕ್ಟ್ ಮಾಡ್ಬೇಕಂತ ಸ್ವಲ್ಪ ತಿಳಿಸ್ಕೊಡ್ತೀರಿ? ನೋಡ್ರಿ, ಮರಿ ಮಾತ್ರ ಹೆವಿ ರ್ಯಾಶ್ ಇದೆ ರೀ, ಬರೇ ಕಾಲ್ ಹೊಡಿತೈತ್ ನೋಡ್ರಿ ಮುಂದ್ ನಿಂತ್ರದ. ಏನ್ ಮಾಡ್ತೀರಿ ಏನ್ ನೋಡ್ರಿ, ಮುಂದಿನ ಮರಿ ನೋಡಿತ್ತಂತಂದ್ರ ಮೀಟರ್ ಆಫ್ ಹಂಗ ರೆಡಿ ಐತೆ ಮರಿ ಅದು. ಇವತ್ತಿನ ಮಾರ್ಕೆಟ್ ಒಳಗಡೆ ಮರಿದ ಒಂದು ವಿಶೇಷತೆ ಏನಪ್ಪಾ ಅಂತಂತಂದ್ರ ಆಡೋ ಮರಿ ರೀ, ಆ ಕಾಳಗಕ್ಕ ಹೊಡಿತಾರಲ್ಲ ಆ ಮರಿ ಹಿಡ್ಕೊಂಡ್ ಬರತ್ರಿ, ಕಂಟ್ರೋಲ್ ಆಗೋತದ. ಅಣ್ಣವ್ರು ಕರ್ಕೊಂಡ್ ಬರತ್ತಾರ, ಅದ್ರ ಬಗ್ಗೆ ಮಾತಾಡ್ಸೋಣ, ಹೆಂಗ್ ಹೆಂಗ್ ಸೆಲೆಕ್ಟ್ ಮಾಡ್ಬೇಕು, ಅದನ್ನೇ ಯಾಕೆ ತಗೊಂಡ್ರ ಅನ್ನೋ ಕೇಳೋಣ ಇವಾಗ. ನೋಡ್ರಿ ನೋಡ್ರಿ ಮರಿ ನೋಡ್ರಿ, the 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 ಯಪ್ಪಾ ಬಾ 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 ಬಾ. ಇವಾಗ ಅಶೋಕ್ ಕಾಂಬ್ಳೆ ಅಣ್ಣವ್ರ ಒಂದು ಆಡೋ ಮರಿನ ತಗೊಂಬಂದಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರ, ಮರಿಗಳನ್ನ ಯಾವ ತರ ಆಯ್ಕೆ ಮಾಡ್ಬೇಕಂತೇಳಿ. ಅದ್ರ ಹೆಸರು ಬಂದ್ಬಿಟ್ಟು ಹಾಲು ಮತ್ತದ ಹುಲಿ ಅಂತ ನೋಡ್ರಿ, ಡೇಂಜರ್ ಐತೆ ಹೆಸರು. ಅಣ್ಣವ್ರ, ಜನ ಒಂದ್ ವೇಳೆ ಆಡು ಮರಿಗಳನ್ನ ತಗೋಬೇಕಂದ್ರೆ ಹೆಂಗ್ ಸೆಲೆಕ್ಟ್ ಮಾಡ್ಬೇಕ
ಮರಿ ಸೈಜ್ ಇರ್ಬೇಕು, ಎತ್ತರ ಬೀಸ ಇರ್ಬೇಕ್ರಿ.
ಅಣ್ಣ? ಫಸ್ಟ್ ಮರಿ ಹೆಂಗಿರ್ಬೇಕು, ನೋಡಕ್ ಹೆಂಗಿರ್ಬೇಕಣ್ಣ?
ಮಕ ಕಣ್ಣು ಇವು ಕೆಂಪ ಇರ್ಬೇಕ್ರಿ, ಕೊಂಬ್ ಗಡ್ಡೆ ಇರ್ಬೇಕ್ರಿ, ಇವು ಶಿರಾ ಇರ್ಬೇಕ್ರಿ.
ಹಾ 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 ಹಾ
ಆಮೇಲೆ ಮರಿ 5 ಗೇಣಿನ ಮೇಲೆ ಇರ್ಬೇಕ್ರಿ, ದೊಡ್ಡ ಸೈಜ್ ಇರ್ಬೇಕ್ರಿ ಮರಿ, ಹೊರ್ತಕ್ಕೆ ಹಾರಲ್ಲ.
ಹಾ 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 ಹಾ.
ಆ ಥರ ತೂಕದ್ರ ಮರಿ ಫೈಟ್ ಮಾಡ್ತಾವ್ರಿ.
ಅಣ್ಣ, ಕಾಲುಗಳೆಲ್ಲ ಯಾವ ತರ ಇರ್ಬೇಕಣ್ಣ?
ಕಾಲಿದು ಹೋಗೋರು ಹಿಂಗೆ ಇರ್ಬೇಕು, ನೆಟ್ ಸ್ಟೇಟ್ ಹಿಂಗೆ.
ಸ್ಟ್ರೇಟ್ ಇರ್ಬೇಕು ಕಾಲ, ಡೊಂಕದು ಇರಬಾರ್ದು ಹೆಂಗ.
ಇಲ್ಲ ಇಲ್ಲ ಇಲ್ಲ,
ಅದಾದ್ಮೇಲೆ ಮುಖ ಹೆಂಗಿರ್ಬೇಕಣ್ಣ? ಮುಖದಲ್ಲೇ ಏನಾರು ನೋಡ್ತಾರಣ್ಣ?
ಮಕ ಇದು ಐತಲ್ರಿ, ರಾವಣ ಹಿಂಗ ಇರ್ಬೇಕ್ರಿ, ರಾವ್ ಇರ್ಬೇಕ್ರಿ ಹಿಂಗೆ.
ರಾವ್ ಇರ್ಬೇಕಣ್ಣ. ಅಣ್ಣ, ಇಲ್ಲಿ ಮುಖದ ಮೇಲೆ ಏನೋ ಸುಳಿ ನೋಡ್ತಾರಂತಲ್ಲ ಅಣ್ಣ?
ಇಲ್ಲ ಇಲ್ರಿ, ಸುಳಿಗಳು ಏನಲ್ರಿ ಇದು.
ಏ ಓ ಓ ಹುಳಿ ಏನಿಲ್ಲ ಅಣ್ಣ.
ಹ್ಞೂ, ಕಣ್ಣು ರಾವ್ ಇರ್ಬೇಕು.
ಅದಾದ್ಮೇಲೆ ಕಣ್ಣು ರಾವ್ ಇರ್ತೈತೆ ಅಣ್ಣ. ಮತ್ತೆ ಇಲ್ಲಿ ಏನಾರು ಇರ್ತೈತೆ ಅಣ್ಣ ಇದಕ್ಕ?
ಇಲ್ಲ ಇಲ್ರಿ, ಏನದಲ್ಲ.
ಮತ್ತೆ ಇದಕ್ಕೆ ಬೆನ್ನ ಸೊಂಟ ಮತ್ ಮೈಕಟ್ಟೆಲ್ಲ ಹೆಂಗಿರ್ಬೇಕಣ್ಣ? ಇದಕ್ಕೆ ಕೈ ಸಿಗ್ಬಾರ್ದಣ್ಣ ಅಣ್ಣ.
ಇದು ಗಟ್ಟಿ ಇರ್ಬೇಕ್ರಿ, ಸೊಂಟ ಕೈ ಸಿಗ್ಬಾರ್ದು. ಹ್ಞೂ ರೀ.
ಅಣ್ಣ, ಇವಾಗ ಬಿಟ್ರೆ ಹೊಡೆದ ಬಿಡ್ತೈತಿ, ಇವಾಗ ಕೈ ಬಿಡಂಗಿಲ್ಲ, ಯಾಕಂದ್ರೆ ಅಷ್ಟು ರ್ಯಾಶ್ ಐತಿದ.
ಇಲ್ಲ ಹೌದ್ರಿ, ಕೈ ಬಿಡೋದಲ್ರಿ ಈಗ. ಹ್ಞೂ ರೀ,
ಅದ್ರ ಸಂಬಂಧ ರ್ಯಾಶ್ ಇರೋ ಮರಿನ ತೊಗೊಂಡ್ಬಿಟ್ಟಿನಿ ಅಣ್ಣ.
ಹೌದು ಹೌದು,
ಅಣ್ಣ, ಇವಾಗ ಮಾರ್ಕೆಟ್ ಒಳಗೆ ನಿಮ್ಮಲ್ಲಿ ಎಷ್ಟರಿಂದ ಎಷ್ಟು ಮರಿಗಳು ಸಿಗ್ತಾವ? 10,000 ರೂಪಾಯಿಂದ 10 ಲಕ್ಷ ರೂಪಾಯಿ ಮಾಡ್ರ ಮರಿ ಸಿಗ್ತಾವ ಅಣ್ಣ?
ಸಿಗ್ತಾವ್ರಿ.
ಸಿಗ್ತಾವಲ್ಲ ಅಣ್ಣ. ಮರಿಗಳನ್ನ ಹೆಂಗ್ ರೆಡಿ ಮಾಡ್ತೀರಣ್ಣ ನೀವೆಲ್ಲ?
ನಾವು ಹಾಲು ತತ್ತಿ ಹಾಕಿ ರೆಡಿ ಮಾಡ್ತಾವ್ರಿ.
ಹಾ, ಡೈಲಿ ಅದಕ್ಕಂತ ನಿಂತು ಬಿಡುದ ಅಣ್ಣ.
ಉಳ್ಳಿ.
ಒಂದ್ 10-15 ಮರಿಗೆ ಆಟಕ್ಕಂತ ರೆಡಿ ಮಾಡ್ತಿರ್ತೀರ ಅಣ್ಣ.
ಹೌದು ಹೌದು,
ಇಂಥವ್ ಎಷ್ಟು ಮರಿಗಳನ್ನ ರೆಡಿ ಮಾಡಿದ್ರಿ, ಎಷ್ಟು ಮರಿಗಳನ್ನ ಕೊಟ್ಟಿದ್ದೀರಿ ಅಣ್ಣ?
ನಾವು ಭಾಳ ಮರಿ ಕೊಟ್ಟವ್ರಿ.
ಭಾಳ ಮರಿ ಕೊಟ್ಟಿದ್ದೀರ ಅಣ್ಣ. ಅಂದ್ರೆ ನಿಮ್ದು ಉದ್ಯೋಗನೇ ಇದಾಗ್ಬಿಟ್ಟತ್ತೆ ಅಣ್ಣ.
ಹೌದು ಹೌದು.
ಇದು ಆಡ್ಸಕ್ಕೂ ಬಿಟ್ಟಿದ್ರ ಅಣ್ಣ. ಎಷ್ಟು ಪ್ರೈಸ್ ಅದು ಏನೇನ್ ತಗೊಂಡಿದ್ದೀರಿ?
ಇದು ಮರಿ ಕೂಡ ಹಿಂದಾಡು 4 ಹಲ್ಲು, 2 ಹಲ್ಲು, 6 ಹಲ್ಲು ಮಟನ ಕಣಾಗೈತ್ರಿ. ಈಗ ಅಲ್ಲಿ ಕಡಿಮೆ ಐತ್ರಿ 8 ಅಲ್ಲಿ.
ಹಾ ಹಾ, ಇವಾಗ ನೆಕ್ಸ್ಟ್ ಕಣಕ್ಕೆ ಯಾವಾಗ ಬಿಡೋದು ಅಣ್ಣ? ಇವಾಗ ಇದು
ನೆಕ್ಸ್ಟ್ ಅಂದ್ರೆ 3 ತಿಂಗಳು ಆದ್ಮೇಲೆ ಬಿಡೋದು.
3 ತಿಂಗಳಾದ್ಮೇಲೆ ನಿಮ್ಮ ಗ್ಯಾರಂಟಿ ಐತೆ, ಇದು ಹೊಡಿತೈತೆ ಅಂತ ಅಣ್ಣ?
ಗ್ಯಾರಂಟಿ ಐತಿ, ಕಣ ಬಡಿದ್ರೆ 100 ಗ್ಯಾರಂಟಿ ಐತಿ.
100ಕ್ಕೆ 100 ಗ್ಯಾರಂಟಿ ಐತೆ ಅಣ್ಣ. ಯಾಕಂತ ಅಷ್ಟು ರ್ಯಾಶ್ ಐತೆ ಮರಿ ಅಣ್ಣ.
ಹೌದು.
ಮತ್ತೇನ್ ಹೇಳಕ್ ಇಷ್ಟಪಡ್ತೀಯ ಅಣ್ಣ?
ಏನಲ್ರಿ ಮರಿ ಎಲ್ಲ ಚಲೋ ಐತ್ರಿ, ತಗೊಂಡವ್ ನಾವು.
ಹಾ, ನೆಕ್ಸ್ಟ್ ಇನ್ನು ಕಣದಾಗ ನೋಡುದು.
ಹ್ಞೂ. ಇನ್ನು ಕಣಕ್ ಹಾಕದ್ರಿ.
ಆಯ್ತಣ್ಣ, ತಮ್ಮ ಮೊಬೈಲ್ ನಂಬರ್ ಹೇಳೋಣ.
99 ರೀ 64 39 35 22.
ಹಾ, ಓಕೆ ಅಣ್ಣ, ನಮಸ್ತೆ, ತುಂಬ ಧನ್ಯವಾದಗಳು. ಇವಾಗ ನಮ್ಮ ಜೊತೆ ಏನಪ್ಪಾ ಅಂತಂದ್ರೆ ಮಾರುತಿ ಅವರು ಇದ್ದಾರೆ. ಮಾರುತಿಯವರ ಮೂಲತಃ ಹಾವೇರಿ ಅವರ. ಇದು ಕುರಿಯನ್ನ ಬಿಸ್ನೆಸ್ ಮಾಡ್ತಾರೆ ಅವರು, ಅಂದ್ರೆ ತಗೊಳ್ಳೋದು ಮಾರೋದು ಮಾಡ್ತಾರೆ. ಅವರ ಅನುಭವದ ಪ್ರಕಾರ ಕುರಿಗಳನ್ನ ಯಾವ ತರ ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನ ಕೇಳೋಣ್ರಿ ಇವಾಗ. ಅಣ್ಣ, ಇವಾಗ ಮಾಂಸದ ಕುರಿಗಳನ್ನ ಯಾವ ತರ ಆಯ್ಕೆ ಮಾಡ್ಕೋಬೇಕು?
ಏನ ಈ ಸೈಜ್ ಇತ್ತಂದ್ರ ಇಲ್ಲಿ ಸೊಂಟ ಕೈ ಹಾಕ್ತಾವಣ. ಇಲ್ಲಿ ಇಲ್ಲಿ ಏನಾರ ಗಟ್ಟಿ ಇತ್ತಂದ್ರ ನಮ್ ಮಾಲ್ ಈ ಇದಕ್ಕೆ ಈ ಕುರಿಗೆ ಏನ್ ರೇಟ್ ಹೋಗಿ ಆ ರೇಟ್ ಕಟ್ತೇವೆ. ಇಲ್ಲಾಂದ್ರೆ ಇಲ್ಲಿ ಏನಾರ ಭಾಳ ಕಮ್ಮಿ ಇತ್ತಂದ್ರೆ ಇಲ್ಲಿ ಎಲ್ಲೋ ಬಡಿತಾರ ಈಗ ಅದು.
ಹಾ,
ಇದು ಈಗ ಸೊಂಟ ಇದೆ, ಸೊಂಟ ಗಟ್ಟಿ ಇದ್ರೆ 30,000. ಇದು ಸೊಂಟ ಇಲ್ಲಿ ಎಲ್ಲೋ ಬಡಿತಂದ್ರೆ 22, 23 ಸಾವಿರ ಈ ತರ.
ಓ ಓಕೆ ಓಕೆ. ಹಾ ಹಾ ಅಣ್ಣ, ಮತ್ತೆ ಮುಖ, ಕಣ್ಣು, ಮೂಗು, ಕಿವಿಗಳನ್ನೆಲ್ಲ ಯಾವ ತರ ನೋಡ್ಬೇಕು?
ಇಲ್ಲಿ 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 ಐತಿ ನೋಡಲ್ಲಿ.
ಹಾ
ಇದು ಉದ್ದಂಗ್ ಕಿವಿ ಇದ್ರಾಗ ಇಲ್ಲಿ ಸಣ್ಣದು, ಇದು ಸಣ್ಣ ಕಿವಿ ಇದ್ರೆ ಜವಾರಿ ಜವಾರಿ ಮರಿ ಅಂತ ಅಣ್ಣ.
ಹಾ ಹಾ ಹಾ
ಉದ್ದಂಗ್ ಕಿವಿ ಇಲ್ಲಿ ಅಲ್ಲಿ ನೋಡ್ತಾಣ ಇಲ್ಲಿ. ಈಗ ಇದು ಆರಲ್ಲಿ ಐತಣ್ಣ ಅದು.
ಹಾ ಮತ್ತೆ ಏನ್ ನೋಡ್ತೀರ ಅಣ್ಣ?
ಆರಲ್ಲಿ ಐತಣ್ಣ ಇಲ್ಲಿ. ಇಲ್ಲಿ ಕೊಳಮಳ್ಳಿ ನೋಡ್ತಾರಣ್ಣ ಬೇಕಾದ್ರೆ.
ಹಾ,
ಇಲ್ಲಿ ಇಲ್ಲಿ ಎರಡು ಕೊಳಮಳ್ಳಿ ಇರ್ತಾವ, ಕೊಳಮಳ್ಳಿ ಇಲ್ಲಿ ಇದಕ್ಕೀಗ.
ಅದನ್ನ ಎದಕ್ ನೋಡ್ಬೇಕಣ್ಣ?
ಅದು ಒಬ್ರು ದೇವ್ರದಣ್ಣ. ಈಗ ಒಬ್ರು ದೇವ್ರ ಮಾಡತ್ತ ತಗೊಳಂಗಿಲ್ಲ ಅದನ್ನ.
ದೇವ್ರಿಗೆ ಮಾಡೋದಿತ್ತಂದ್ರೆ ತಗೊಳಂಗಿಲ್ಲ.
ನಮ್ ಸೈಡ್ ನಡೀತದೆ, ನಾವು ಮಾರಾಕ ಯಾವ್ದಾರ ತಗೊಂತ. ದೇವ್ರ ಮಾಡಾರ ಕೊಳಮಳ್ಳಿ ಇದ್ರೆ ತಗೊಳಂಗಿಲ್ಲ.
ಅಣ್ಣ, ಇನ್ನೊಂದು ಕೆಲವೊಂದು ಕುರಿಗೆ ಮತ್ತು ಟಗರುಗಳಿಗೆ ಹುಷಾರಿರಲ್ಲ, ಅಂತ ಟೈಮಲ್ಲಿ ಹೆಂಗ್ ನೋಡೋದು?
ಏನಣ್ಣ ಅದು ಇಲ್ಲಿ ಕೈ ಹಾಕ್ತಾಣ ಇಲ್ಲಿ.
ಹಾ
ಇದೇನ್ ಈ ತರ ಮಲ್ಕಾಳಿಲ್ಲಂಗ ಸುಮ್ನೆ ನಿಂತಂದ್ರ ಮರಿ ಆರಾಮಲ್ಲ ಅಂತ ಅರ್ಥಣ ಅದು.
ಹಾ
ಇಲ್ಲ ಮರಿ ಮುಂದ್ ಬಿಟ್ಟಾಗ ಸುಮ್ನೆ ಅಲ್ಲೇ ನಿಂತಲ್ಲೇ ನಿಂತಿತ್ತು ಸುಮ್ ಮಕ್ಕಂತಂದ್ರ ಅಲ್ಲೇ ತಿಳ್ಕೊಗ ಆರಾಮಲ್ಲ ಅಂತ ಗೊತ್ತಾಗತ್ತಣ್ಣ ಅವಾಗ. ಮೂವ್ ಆಗ್ಲಿಲ್ಲ ಮರಿ, ಮೂವ್ ಆಗ್ಲಿಲ್ಲ ಅಂತಂದ್ರ
ಓ ಬಟ್ ನಾಲ್ಗೆ ಒಳಗಡೆ ನಾವು ಕೈ ಹಾಕಿದಾಗ ಅಲ್ಲಿ ಜ್ವರ ಇದೆ ಅಂತ ಗೊತ್ತಾಕದೆ.
ನಾಲ್ಗೆ ಇಲ್ಲಿ ಬಳಾಬ್ಕಣ ಇಲ್ಲಿ ಜ್ವರ ಐತೆ ಅಲ್ಲ ಅಂತ ಗೊತ್ತಾಗತ್ತಣ್ಣ ಇಲ್ಲಿ. ನಮ್ ಕಡೆ ಇಲ್ಲಿ ಎದೆ ಇಲ್ಲಿ ನೋಡ್ಬೇಕಣ್ಣ, ಇಲ್ಲಿ ಎದೆಗೆ ಇಲ್ಲಿ ಒಂದೊಂದ್ಸಲ ಇಲ್ಲಿ ಇದು ಹುಚ್ಚು ಐತೆ, ಇದು ಇಲ್ಲಿ ಇದು ಹುಚ್ಚು ಇಲ್ಲ ಅಂತಂದ್ರ ಅಲ್ಲೇ ಮರಿ ಆನ್ the spot ಒಂದ್ ದಿನದಾಗ ಸಾಯ್ತದ, ಸಾಯೋ ಚಾನ್ಸ್ ಇರ್ತೈತಣ್ಣ.
ಹಾ, ಮತ್ತೆ ಏನೇನ್ ನೋಡ್ಬೇಕಣ್ಣ? ಹಾ ಅಣ್ಣ, ಅದ್ ಹೆಂಗ್ ಗೊತ್ತ ನಾವು ಹೌದಣ್ಣ, ಅದೇ ನಮ್ಗೆ ಹೆಂಗ್ ಗೊತ್ತಾಕೈತೆ?
ರಕ್ತ ಕಟ್ಟಿ ಹುಚ್ಚು ಇರ್ತಣ್ಣ. ಮರಿ ಸುಮ್ನೆ ಸುಂದ್ರ ಇರ್ತಣ್ಣ, ಸುಮ್ನೆ ನಿಂತಿರ್ತೈತಿ, ಒಟ್ಟ ಮಿಸ್ಕೆಡಂಗಿಲ್ಲ ಏನಲ್ಲ.
ಅದ ಸಮಸ್ಯೆ ಆಗಿದೆ ಅಂತ ಹೆಂಗ್ ಗೊತ್ತಾಕೈತೆ?
ಹೊಟ್ಟೆ ಉಬ್ಬಿರ್ತೈತಿ.
ಉಬ್ಬಿರ್ತೈತೆ.
ಹಾ, ಹೊಟ್ಟೆ ಉಬ್ಬಿರ್ತೈತಿ, ಒಟ್ಟ ಹುಚ್ಚಿನೂ ಇದ್ರದಲ್ಲ ಅದು ಗೊತ್ತಾಗತ್ತಿ.
ಹಾ ಹಾ ಅಣ್ಣ, ಕೆಲವೊಂದು
ನೀವು ಒಂದ್ ತಾಸು ಇಲ್ಲ 2 ತಾಸನ ಹುಚ್ಚ ಒಯ್ಲಿನ ರಕ್ತ ರಕ್ತ ಹುಚ್ಚ ಕಟ್ಟಿರ್ತದ ಗೊತ್ತಾಗತ್ತೆ ಅಲ್ಲಿ.
ನೀವು ಮರಿ ನೋಡಿ ಅದನ್ನ ಸೈಡ್ ಇಟ್ಬಿಡ್ತೀರಿ ಅದನ್ನ, ಅದು ಯಾವ ತರ ಅಂತ ಏನು ಸರ್ ತೊಗೊಳಂಗಿಲ್ಲ.
ಯಾವ್ದಣ್ಣ ಆ ತರ ಗೊತ್ತ ನಾವು ಮರಿನ ತಗೊಳಕೋಣ ಅದನ್ನ. ಅದೇನು 20,000 ತನ ಮರಿ ಇದ್ರೆ ಹಂಗದ್ರ ನಾವು 10,000 8,000 ತಗೊಂಡಿರ್ತಾವ ನಾವು.
ಇಲ್ಲ ಅಣ್ಣ, ಇವಾಗ ನೋಡಕ ದಪ್ಪ ಇರ್ತೈತೆ ಮರಿಗಳೆಲ್ಲ, ಅದು ಸಮಸ್ಯೆ ಆಗಿರ್ತೈತಿ.
ಸಮಸ್ಯೆ ಆಗಿರ್ತೈತಂದ್ರ ಅದು ಕಮ್ಮಿ ರೇಟಿಗೆ ತಗೊಂತವಣ ಕೊಯ್ದು ಹಾಕ್ಯಾನಕ ಗೊತ್ತಾಕತ್ತಣ ಅದು ಗೊತ್ತಾಗಿರ್ತದ.
ಅದ್ ನೋಡ್ತೀನಿ, ನಿಮ್ಗೆ ಎಕ್ಸಾಕ್ಟ್ಲಿ ಗೊತ್ತಾಗತ್ತೆ, ಅದು ಗೊತ್ತಾಗತ್ತೆ.
ಅದ್ರಾಗ ಇಲ್ಲಿ ಒಂದು ರಕ್ತ ಬಂದಿರ್ತೈತಣ್ಣ ಟ್ಯೂಬ್ ಒಳಗ, ಇಲ್ಲಿ ಟ್ಯೂಬ್ ಒಳಗ ಬ್ಲಡ್ ಬಂದಿರ್ತೈತಿ.
ಹಾ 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 ಹಾ,
ಆ ಬ್ಲಡ್ ಏನಾರ ಬಂತಂದ್ರ ಅವಾಗ ರಕ್ತ ಹುಚ್ಚು ಆಗಿರ್ತಂತ ಅರ್ಥಣ ಅದು.
ಅದು ಮುಗಿತ, ಅದು ಮರಿ ಬದುಕಂಗಿಲ್ಲ ಅಂತ.
ಅದು ಬರೀ ಬದುಕಂಗಿಲ್ಲ ಅರ್ಥಣ ಅಲ್ಲಿ. ಹಾ, ಒಂದ್ ವಾರ ಅಲ್ಲ, 1 ಡೇಸ್ ಇರ್ಬೋದು ಇಲ್ಲ 2 ಡೇಸ್ ಇರ್ಬೋದು, ಅಷ್ಟೊಳಗ ಸತ್ರ ಸಾಯ್ಬೋದು ಚಾನ್ಸ್ ಇರ್ತೈತಿ.
ಅದು ಒಂದ್ ವಾರ ಲಾಸ್ಟ್ ಅಣ್ಣ ಅದು. ಮತ್ತೆ ಏನೇನ್ ನೋಡ್ಬೇಕಣ್ಣ ಮತ್ತೆ ಇದ್ರ ಪ್ರಕಾರ ಈ ತರ ನಾವು ಮರಿ ಆಯ್ಕೆ ಮಾಡ್ಕೋಬೇಕಂದ್ರೆ ಇಷ್ಟ ನೋಡಿದ್ರ ಯಾವ್ದು ಸಮಸ್ಯೆಗಳು ಇರಂಗಿಲ್ಲ.
ಇಷ್ಟ ಅದಕ್ಕೆ ಆಯ್ಕೆ ಮಾಡಿದ್ರೆ ಸಮಸ್ಯೆ ಇರೋದಣ್ಣ.
ಅದು ನಾವು ಕೊಟ್ಟಿದ್ದಕ್ಕೂ ತಗೊಳ್ಳಿದ್ದಕ್ಕೂ
ಮೇನ್ ಏನಣ್ಣ ಮರಿ ಹುಷಾರೈತಿ ಅಲ್ಲ ಅಂದ್ರೆ ಇಲ್ಲಿ ಬಾಯಿ ಬಳಾಕ್ಬೇಕು ಇಲ್ಲಿ ನಾಲ್ಗೆ ಒಳಗೆ, ಇದೇ ಮೇನ್.
ಅದೇ ಮೇನ್ ಅಣ್ಣ.
ಹಿಂಗ ಆಯ್ತಂದ್ರ ಮರಿ ಆರಾಮ ಐತೆ ಅಂತ ಅರ್ಥ. ಅದೇನ್ ಆಗ್ಲಿಲ್ಲ ಸುಮ್ನೆ ನಿಂದಿರ್ತೈತ ಅಂದ್ರೆ ಮರಿ ಆರಾಮಲ್ಲ ಅಂತ.
ಕೆಲವೊಂದ್ ಟೈಮ್ ಕೂದಲುಗಳೆಲ್ಲ ಜಾಸ್ತಿ ಇರ್ತಾವ, ಅಂತ ಟೈಮ್ ಫಸ್ಟ್ ಇದನ್ನ ಹಿಂಗ್ ಹಿಡಿದ ನೋಡ್ಬೇಕಣ್ಣ ಅದ.
ಅದು ಕೂದಲ ಜಾಸ್ತಿ ಇರ್ಲಿ ಕಮ್ಮಿ ಇರಲಿ, ನಾವು ಒಟ್ಟು ಇಲ್ಲಿ ಸೊಂಟ ಕೈ ಹಾಕ್ಬೇಕು ಮೇನ್. ನಾವು ವ್ಯಾಪಾರ ಮಾಡೋದಕ್ಕೆ ಇಲ್ಲಿ ಕೈ ಹಾಕ್ಬೇಕು. ಅದು ಎಷ್ಟು ಉದ್ದ ಇರಲಿ ಎಷ್ಟು ರೇಟ್ ಇರಲಿ ಅದು ಸಂಬಂಧ ಮೇನ್ ನಮಗೆ ಸೊಂಟ ಕೈ ಹಾಕ್ಬೇಕು.
ಹ್ಞೂ ಸಮ.
ಅಲ್ಲಿ ಗಟ್ಟಿ ಇತ್ತ ನಮ್ಮ ಮರಿ ಐತೆ, ಮಾಂಸ ಐತೆ ಅಂತ ಅರ್ಥ ಅದು.
ಅಣ್ಣ, ಇವಾಗ ಮರಿ ಎಷ್ಟು ಉದ್ದ ಇರ್ತೈತೆ ಅಣ್ಣ ಅಂದಾಜು ನಿಮ್ಮ ಉದ್ದ ಮತ್ತೆ ಎತ್ತರ?
ಇರ್ತಾವಣ ಒಂದೊಂದು ಮರಿ ಅದು ಮೇಸ್ತಂಗಣ. ಈ ನಿನ್ನ ಹತ್ರ ಇದ್ದಾಗ ನಿನ್ನ ಕೈ ನನ್ನ ಕೈಗಿರೋ ಮರಿ ಮೇಲಿಲ್ಲ, ನಿನ್ನ ಕೈ ಇದ್ದ ಮರಿ ಹತ್ರನ ಆಗ್ಬೋದು, ಸೈಜ್ ಆಗ್ಬೋದು.
ಹಾಂ
ನಿನ್ನ ಹತ್ರ ಆಟನ ಆಡ್ಬೋದು, ನನ್ನ ಹತ್ರ ಬಂದಾಗ ಆಡ್ಲಿಕ್ಕಿಲ್ಲ, ಅದು ಸುಮ್ಮನೆ ಇರ್ಬೋದು ಹಿಂಗ.
ಹಾಂ
ಅದು ಒಂದು ಅದೃಷ್ಟ, ಅವ್ರ ಮನಿ ಲಕ್ ಇರ್ತೈತಿ, ಅದು ಹೇಳಕ್ಕಾಗಲ್ಲ ಈ ಥರ.
ಹಾಂ ಓಕೆ.
ಈಗ ಅದು ಗಿಡ್ಡ ಐತಣ್ಣ, ಅದ್ರ ವ್ಯಾಲ್ಯೂ ಬೇರೆ.
ಹಾಂ
ಈಗ ಅದು ಅದ್ರ ವ್ಯಾಲ್ಯೂ 30,000 ಮ್ಯಾಗ ಐತಿ. ಇದು ಸೈಜ್ ಐತಣ್ಣ, ಇದ್ರ ವ್ಯಾಲ್ಯೂ ಕಮ್ಮಿ ಐತಿ, ಅದಕ್ಕಿಂತ ಕಮ್ಮಿ ಐತಿ ಈಗ ಅದು.
ಹಾಂ ಹಾಂ ಹಾಂ
ಅದ್ರ ಲೊಕ್ಕ ಬೇರೆ, ಇದ್ರ ಲೊಕ್ಕ ಬೇರೆ ನೋಡಕ.
ಹಾಂ ಹಾಂ ಹಾಂ. ಅದು ಯಾಕಂತ ಹೇಳ್ಬೋದಾ ಅಣ್ಣ?
ಈ ಥರ ಯಾವ್ದಣ್ಣ ಅದು ಆಟದ ಮರಿ ಐತಣ್ಣ, ಅದು ಜೂಲ ಐತೆ ಅದಕ್ಕೆ.
ಅದಕ್ಕೂ ಇದಕ್ಕೂ ವ್ಯತ್ಯಾಸ? ಹಾಂ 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 ಹಾಂ.
ಅದಕ್ಕೆ ಜೂಲ ಜೂಲ ಅಲ್ಲಿ ಐತೆ ಕೂಲಣ್ಣ, ಅದ ಜೂಲ.
ಜೂಲ್ ಅಂದ್ರೆ ಏನಣ್ಣ? ಹಾಂ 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 ಹಾಂ.
ಅದಕ್ಕೆ ಹೆಚ್ಚು ಕಮ್ಮಿ ರೇಟ್, ಅದಕ್ಕೆ ಅದಿದ್ರೆ ರೇಟ್ ಹೆಚ್ಚು ಕಮ್ಮಿ ಫರಕ್ ಜಾಸ್ತಿನ ಆಗ್ತದೆ.
ಹೌದಾ ಅಣ್ಣ? ಅದಿದ್ರೆ ರೇಟ್ ಎಷ್ಟು ವೇರಿಯೇಷನ್ ಆಗ್ತೈತೆ ಅಣ್ಣ?
ರೇಟ್ ಅದಕ್ಕೆ ಇದಕ್ಕೆ ಕಮ್ಮಿ ಅಂದ್ರೆ ಅದ ಇದಕ್ಕೆ ಇದ್ದಿದ್ರೆ ಮತ್ತೆ ಇದು ಅದಕ್ಕಿಂತ ರೇಟ್ ಮತ್ತೆ 4-5 ಸಾವಿರ ರೂಪಾಯಿ ಹೆಚ್ಚಿಗೆ ಆಕತ್ತಣ್ಣ.
ಅಣ್ಣ ಅದಕ್ಕೆ ಎಷ್ಟು ತೊಗೊಂಡ್ರಿ ಅಣ್ಣ ಅದು?
ಅದು 31,000 ತಂದ್ರಣ್ಣ, ಇದನ್ನ 29,000 ತಂದ್ರ.
ಓಕೆ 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 ಅಣ್ಣ, ಮತ್ತೇನಾದರೂ ಇದು ಇದಾವ ಅಣ್ಣ ಪರಿಗಣನೆ ತಗೊಳ್ಳುವಂಥವು ಏನಾದರೂ ಇದಾವ, ನೋಡುವಂಥವು ಏನಾದರೂ?
ಹಿಂಗ ಏನು ಇಲ್ಲ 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 ಅಂಥದ್ದು ಏನು ಇಷ್ಟ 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 ಇದ್ರೊಳಗೆ ಇಷ್ಟ ಇಷ್ಟ ಮತ್ತೇನು ಸಾಕ್ಬೋದು ಸಾಕ್ಬೋದು ತಗೊಂಡು ಸಾಕ್ಬೋದು.
ಇಷ್ಟ ಅಣ್ಣ, ಇಷ್ಟೆಲ್ಲ ಮಾಡಿದ್ರೆ ಸಾಕು, ಮರಿಗಳನ್ನ ನಾವು ಆರಾಮಾಗಿ ಸಾಕ್ಬೋದು ತೊಗೊಂಡೋಗಿ. ಅಣ್ಣ ತುಂಬ ಧನ್ಯವಾದಗಳು ತಮ್ಮ ಮಾಹಿತಿಗೋಸ್ಕರ.
Thanks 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 thanks.
ನಮಸ್ತೆ. Girappa patty ಅವರು ಇದ್ದಾರೆ, ಇವರ ಫಾರ್ಮರ್ ರೈತರು. ಇವರ ಟಗರ ಮತ್ತು ಕುರಿಗಳನ್ನ ಸಾಕ್ತಾರ ಅಣ್ಣವ್ರು. ಅಣ್ಣ, ಎಷ್ಟು ವರ್ಷದ ಮರಿ ಅಣ್ಣ ಇದು?
ಒಂದು ವರ್ಷದ ರೀ, ಒಂದು ವರ್ಷದ.
ಒಂದು ವರ್ಷದ ಮರಿ ಅಣ್ಣ. ಎಷ್ಟು ಹಲ್ಲಿದೆ ಅಣ್ಣ ಇದು?
<coughs> ಎರಡಲ್ಲಿ ಐತಿ, ಎರಡಲ್ಲಿ.
ಎರಡು ಹಲ್ಲಿದೆ ಅಣ್ಣ. ಅಣ್ಣ ಮಾರ್ಕೆಟ್ ಹೋಗಿ ಕೊಡಕ್ ಬಂದಿದ್ರಿ ಅಣ್ಣ?
ಹ್ಞೂ, ಕೊಡಾಕ ಬಂದ್ವಿ.
ಅಣ್ಣ ಏನಿದೆ ರೇಟ್?
35,000. ಹ್ಞೂ,
35,000 ಹೇಳತ್ತೀರಿ ಅಣ್ಣ. ಅಣ್ಣ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಿ ಫೈನಲ್ ಆಗಿ?
ಫೈನಲ್ 32 ಬಂದು ಬಿಡ್ತೇವೆ.
32 ಬಂದ್ರೆ ಬಿಡ್ತೀರಿ ಅಣ್ಣ. ಎಷ್ಟು ಅದಾವ ಅಣ್ಣ ಮರಿ ನಿಮ್ಮ?
ಹ್ಞೂ, ಎರಡು ಅದಾವ.
ಎಷ್ಟು ವರ್ಷದಿಂದ ಸಾಕಣೆ ಮಾಡ್ತಿದ್ದೀರ ಅಣ್ಣ?
ಈಗ ಒಂದು 8-10 ವರ್ಷ ಆತ್ರಿ, 10 ವರ್ಷ ಮಟ್ಟ ಆತ್.
8-10 ವರ್ಷದ ಮಟ್ಟ ಸಾಕ್ತೀರ ಅಣ್ಣ.
ಹ್ಞೂ,
ಅಣ್ಣ ಎಷ್ಟು ನಿಮ್ದು ಒಂದು ವರ್ಷದ ಆದಾಯ ಏನಿರ್ತೈತೆ ಅಣ್ಣ ಕುರಿ ಸಾಕಾಣಿಕೆಯಿಂದ?
ಅದ ಲಾಭ ರೀ, ಕೊಡೋದು ತಗೋದು.
ಕೊಡೋದು ತಗೊಳ್ಳೋದು ಅದಲ್ಲ, ಅದ್ರ ಮೇಲೆ ಹೋಗೈತೆ.
ಹ್ಞೂ, ಹಾಂ, ಅದು.
ಇವಾಗ ನಮ್ ಜೊತೆ ಮಾರುತಿ ಅಣ್ಣವ್ರು ಇದಾರ, ಅವರು ಕುರಿಗಳನ್ನ ಸಾಕ್ತಾರ. ಅಣ್ಣ ಕುರಿಗಳನ್ನ ಹೆಂಗ ಆಯ್ಕೆ ಮಾಡ್ಬೇಕಣ್ಣ?
ಸರ್ ಆಯ್ಕೆ ಮಾಡ್ಬೇಕಂದ್ರಿ ಮರಿ ಲೆಂತ್ ಇರ್ಬೇಕ್ರಿ, ಹಿಂಗ ಬೀಸ್ ಇರ್ಬೇಕ್ ಸರ, ಹೊಳ್ಳೆ ಉಣ್ಣಿ ಸಣ್ಣ ಉಣ್ಣಿದ್ ಇರ್ಬೇಕ್ ಸರ, ಹೊಳ್ಳಿ ಕೋಡ್ನ್ಯಾಗ ನೀಟ್ ಇರ್ಬೇಕ್ ಸರ.
ಹಾ
ಇವು ಕೋಡ್ರಿ ಕೋಡ್ ನೀಟ್ ಇರ್ಬೇಕ್ರಿ, ಇವು ದಪ್ಪಗೆ ಹಾವಿ ಇರ್ಬೇಕ್ರಿ.
ಹಾ ಕೋಡ ಹೆಂಗಿರ್ಬೇಕಣ್ಣ? ಹಾ ದಪ್ಪ ಇರ್ಬೇಕು. ಹಾ
ಹ್ಞೂ ರೀ, ಇದ್ರಾಗ ಸಣ್ಣ ಕೋಡಿನೂ ಬರ್ತಾವ ಸರ, ಅವನ್ ತಗೋಬಾರ್ದ್ರಿ.
ಹಾ
ಅವು ಶರ್ತ್ ಆಡ್ಸೋ ಮುಂದೆ ತಡಿದಿಲ್ರಿ ಅವು.
ಹಾ ಓಕೆ
ಕೋಡಿ ಹಾವಿ ಇರ್ಬೇಕ್ರಿ ಸರ್, ಅಂತಾವ್ ಸಾಕ್ಬೇಕ್ರಿ.
ಓಕೆ. ಅಣ್ಣ ಮತ್ತೆ ಕಿವಿ ಏನಾದ್ರು ನೋಡ್ಬೇಕಣ್ಣ?
ಕಿವಿ ಇಂತಾವ್ ಸಾಕ್ಬೇಕು ಸರ. ಇದು ಜವಾರಿ ಸರ, ಇದು
ಹಾ ಹಾ ಹಾ. ಮತ್ತೆ ಕೆಲವೊಂದು ಕಿವಿ ದೊಡ್ಡಗಳು ಇರ್ತಾವಲ್ಲ?
ಅದ್ ಮೌಳಿ ಒಳಗ್ ಬರ್ತದ ಸರ್. ಅದು ಜವಾರಿ ಒಳಗ್ನು ಇರ್ತಾವ ಸರ್ ಅವು ರೀ.
ಹಾ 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 ಹಾ.
ಆರ್ ಪೇವರ್ ಜವಾರಿ ಹಿಂಗ ಇರ್ತಾವ ಸರ್. ಇಲ್ಲಿ
ಅಣ್ಣ ಒಂದ್ ವೇಳೆ ದೊಡ್ಡ ಕಿವಿ ತೊಗೊಂಡ್ರೆ ಏನಾಗ್ತೈತೆ
ಅವು ಚಲೋ ಬರ್ತಾವ ಸರ್.
ಅಣ್ಣ? ಹುಡ್ಡಿ ಆಡಕ ಮತ್ ಕಿವಿ ಇರುವ ದೊಡ್ಡ ಇರ್ತ ತ್ರಾಸ ಆಗೈತೆ ಅಂತಾರ.
ಆರವು 100ಕ್ಕೆ 100 ಆಡುದಿಲ್ಲ ಸರ್. ಎಲ್ಲಾರ ಒಂದ್ 7-8 ಮರಿ ಆಡ್ತಾವ ಸರ್.
ಹಾ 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 ಹಾ.
ಇವ್ ಹಂಗಲ್ರಿ, ಇವು ಇವ್ರ ಕೆಪಾಸಿಟಿ ಎಷ್ಟ್ ಇರ್ತೈತಲ್ರಿ ಅಷ್ಟ್ ಆಡೇ ಬಿಡ್ತಾವ್ರಿ, ಇವು ಆಡ್ತಾವ್ರಿ.
ಆಡ್ತಾವಣ್ಣ. ಅಣ್ಣ ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರಿ ಅಣ್ಣ ನೀವು?
ನಾವ್ ಸಾಕಾಣಿಕೆ ಮಾಡಕತ್ತಿ ಒಂದ್ 10-15 ವರ್ಷ ಆತ್ ಸರ್.
15 ವರ್ಷದಿಂದ.
ಹ್ಞೂ ರೀ.
ಅಣ್ಣ ನೀವು ಬರೀ ಕಾಗಕ್ಕ ಮರಿನ ಸಾಕೋದು ಮತ್ತೆ ಕಾಗಕ್ಕೆ ಬಿಡೋದು.
ಹ್ಞೂ ರೀ. ಹ್ಞೂ ರೀ.
ಹೌದಲ್ಲ ಅಣ್ಣ? ಇವಾಗ ಈ ಮರಿ ಎಷ್ಟು ತಿಂಗಳ ಮರಿ ಐತೆ ಅಣ್ಣ ಇದು?
ಈಗ ಒಂದು 15 ತಿಂಗಳು ಮರಿ ಐತಿ ನೋಡ್ರಿ ಸರ್ ಇದು.
15 ತಿಂಗಳ ಮರಿ. ಎಷ್ಟು ಹಲ್ಲಿದೆ ಅಣ್ಣ ಇವಾಗ ಅದಕ್ಕೆ?
ಹ್ಞೂ ರೀ. ಈಗ ಹಾಲಲ್ಲ ಐತಿ ಸರ್ ಇದನ್ನ.
ಹಾಲಲ್ಲಿದೆ.
ಹ್ಞೂ ರೀ.
ಅಣ್ಣ ಇವಾಗ ಇದನ್ನ ಎಷ್ಟಕ್ಕೆ ಹೇಳ್ತಿದ್ರ ಅಣ್ಣ ರೇಟ್?
ಇದಕ್ಕೆ 32,000 ಹೇಳ್ತೇವೆ ಸರ್ ಇದಕ್ಕೆ.
ಅಣ್ಣ ಎಷ್ಟಕ್ಕೆ ಬಂದ್ರೆ ಬಿಡ್ತೀರ ಲಾಸ್ಟ್?
ಫೈನಲ್ 28,000 ಬಿಡ್ತೇವೆ ಸರ್.
28. ಅಣ್ಣ ಟಗರ್ ಮರಿ ಅಣ್ಣ ಇದು?
ಹ್ಞೂ ರೀ.
ಅಣ್ಣ ಇವಾಗ ಮತ್ತೆ ಇನ್ನೊಂದು ಆಯ್ಕೆಗಳನ್ನ ಹೇಳಿದ್ರೆ ಕಾಲು ಇರ್ಬೇಕ, ಬೆನ್ನ ಉದ್ದಿರ್ಬೇಕಂತ. ಕೆಲವೊಂದು ಮರಿಗಳ ಗಿಡ್ಡಿರ್ತಾವ, ಅಂತ ಟೈಮ್ ಒಳಗೆ ಏನ್ ಮಾಡ್ಬೇಕಣ್ಣ?
ಅವು ಗಿಡ್ ಇದ್ದಿದ್ದು ಸರ, ಈಗ ಶರ್ತ್ ಪರ್ತ್ ಆಡ್ಸೋ ಮುಂದೆ ಸಿಕ್ಕೊಂತಾವ್ರಿ ಅವು.
ಹಾ ಹಾ
ಮುಂದ್ ಲೆಂತ್ ಬೀಸ್ ಐತಿದ್ ಮರಿಗಳಿದ್ದು ಅಂದ್ರಿ ಅವು ಇಂತಲ್ಲಿದ್ದು ಹೊಡ್ತ ಬರ್ತೈತ್ರಿ ಅವಕ್ಕೆ ಎದಿ ಮ್ಯಾಲ ಅದು ರೀ.
ಹಾ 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 ಹಾ
ಅದ್ರ ಸಂಬಂಧ ಅವ್ನ ಜಾಸ್ತಿ ಯಾರು ಸಾಕಂಗಿಲ್ರಿ. ಹೊಳ್ಳಿ ನಮ್ಗೆ ಅವ್ನ ಸಾಕಿದೀವಿ ಅಂದ್ರ ಅವೇನ್ ಲುಕ್ಸಾನ್ ಆಗುದಿಲ್ರಿ, ಆ ರೀಸೇಲ್ ದೌಡ್ ಆಗುದಿಲ್ರಿ ಅವು.
ಹಾ ಬಿಸಿಲು.
ಮರಿ ಸಣ್ಣದೈತಿ ಇದು ಐತಿ ಅಂತೇಳಿ ಯಾರು ತಗೊಳಕ್ ಹೋಗುದಿಲ್ರಿ ಅವ್ನ.
ಅಣ್ಣ ಇವಾಗ ಕಾಳಗಕ್ಕ ನಮ್ಮ ಕಣಕ್ ಬಿಡು ಮರಿಗಳನ್ನ ಡೈಲಿ ಯಾವ ತರ ಅದ ಆರ್ಥಿಕ ಖರ್ಚು ವೆಚ್ಚ ಯಾವ ತರ ಇರ್ತೈತೆ ಅಣ್ಣ?
ಖರ್ಚ್ ಸರ ಇಲ್ಲ ಅಂದ್ರ ಒಂದ್ ಮರಿಗೆ 200 ರೂಪಾಯಿ ಬರ್ತದ ಸರ.
ಡೈಲಿ ಮಾಡಕ್ ಬೇಡ, ಏನೇನ್ ಹಾಕ್ಬೇಕಣ್ಣ?
ಬರ್ತದ ಸರ್. 150ರಿಂದ 200 ರೂಪಾಯಿ ಬರ್ತದ ಸರ್.
ಅಣ್ಣ ಏನೇನ್ ಹಾಕ್ಬೇಕಣ್ಣ ಡೈಲಿ ಅದಕ್ಕೆ?
ಇವಕ್ರಿ ಹುಳ್ಳಿ, ಗೋದ್ರಿ, ಹಾಲ, ತತ್ರಿ ಹಾಕ್ತಿವಿ ಸರ್.
ಹಾ ಅಣ್ಣ ಇಷ್ಟೆಲ್ಲ ಮಾಡಿದಾದ್ಮೇಲೆ ಎಷ್ಟು ತಿಂಗಳಿಗೆ ಮರಿ ರೆಡಿ ಆಗ್ತೈತೆ
ಒಂದ್ ಕಡಿಮೆ ಕಡಿಮೆ ಅಂದ್ರು ಅದ್ ರೆಡಿ ಆಗ್ಬೇಕಾರ್ರಿ ಒಂದ್ 3-4 ತಿಂಗಳ ಹಾಕ್ಬೇಕು ಸರ್.
ಅಣ್ಣ? ಇವಾಗ ಮರಿ 3 ತಿಂಗಳ ಮರಿ ಸಣ್ಣ ಮರಿ ಐತೆ, ಅದನ್ನ ತೊಗೊಂಡು ರೆಡಿ ಮಾಡ್ಬೇಕಾ ಮಿನಿಮಮ್ 3 ತಿಂಗಳು ಬೇಕಾ?
ಆ ಸಣ್ಣ ಮರಿ ತಗೊಂಡ್ ನಾವ್ ಶರ್ತ್ ಆಡ್ಸ್ಕೋಬೇಕಾರ್ರಿ 8-10 ತಿಂಗಳು ಬೇಕು ಸರ್.
10 ತಿಂಗಳು ಬೇಕಾ?
10 ತಿಂಗಳು ಬೇಕು ಸರ್.
ಸಣ್ಣ ಮರಿಯಿಂದ ನಾವು ಕಣಕ್ ಬಿಡ್ಬೇಕಂದ್ರೆ 10 ತಿಂಗಳು ಬೇಕಾ?
ಹ್ಞೂನ್ರಿ.
10 ತಿಂಗಳ ಮರಿ ನಾವು ಕಣಕ್ ಬಿಡ್ಬೇಕಂದ್ರೆ ಮಿನಿಮಮ್ 3 ತಿಂಗಳು ರೆಡಿ ಮಾಡ್ಬೋದು ನಾವು.
ಹ್ಞೂನ್ರಿ. ಬೀಸ ಲೆಂತ್ ರೀ.
ಅಣ್ಣ ಇವಾಗ ಮತ್ತೆ ಏನಪ್ಪಾ ಅಂತಂದ್ರ ಮರಿ ಆರಾಮ್ ಇದೆಯಲ್ಲ ಅಂತ ಹೆಂಗ್ ಗೊತ್ತಾಗ್ತೈತೆ?
ಅದು ಮ್ಯಾಲಕ್ ಹಾಕುದಿಲ್ಲ ಸರ್. ಅದ ಅದಕ್ಕ ಏನ್ರ ಒಳಗ್ ಪ್ರಾಬ್ಲಮ್ ಐತಿ ಅಂದ್ರಿ ಬಾಯಿ ಮ್ಯಾಲಕ್ ಹಚ್ಚುದಿಲ್ರಿ ಅದ.
ಹಾ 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 ಹಾ
ಚೊಕ್ ಆರಾಮ್ ಇತ್ತಂದ್ರ ಮ್ಯಾಲಕ್ ಹಚ್ತತ್ರಿ ಅದ.
ಓಕೆ. ಆಮೇಲೆ ಇನ್ನೊಂದು
ಆರಾಮಿಲ್ಲ ಅಂದ್ರ ಸುಮ್ಮನೆ ಮಕ್ಕೊಂಡ್ಬಿಡ್ತತ್ರಿ ಅದ.
ಅಂದ್ರ ಮಾರ್ಕೆಟ್ ಒಳಗ ಬಂದಾಗ ಆರಾಮಿಲ್ಲ ಅಂದ್ರೆ ಮರಿ ಸುಮ್ಮಕೊಂಡಿರ್ತಾವ, ಮೆಲ್ಕದು ಹಾಕಂಗಿಲ್ಲ.
ಇಲ್ರಿ.
ಅಣ್ಣ ಇವಾಗ ಕಳ್ಳು ಬ್ಯಾನಿ ರೋಗ ಅದು ಬಂದಿರ್ತೈತೆ, ಜಂತ್ ಅದು ಆಗಿರ್ತಾವ, ಹೊಟ್ಟೆ ಜ್ವರ ಇರ್ತಾವ, ಹೆಂಗ್ ಫೈಂಡ್ ಔಟ್ ಮಾಡೋದು, ಹೆಂಗ್ ತಿಳ್ಕೊಳ್ಳೋದು?
ಅವಾಗ್ರಿ ಹಿಂಗ್ ಬಾಯಾಗ ಕೈ ಇಡ್ತಾರ್ರಿ ಸರ್ ಅವಕ್ಕ. ಹಿಂಗ್ ಕೈ ಇಟ್ರ ಅದ್ ಬಾಯ್ ಬಿಸಿ ಇರ್ತದ ಸರ್.
ಹಾ ಕೆಲವೊಂದ್ ಟೈಮ್ ಮೂತ್ರನು ಹೋಗ್ತಿರಂಗಿಲ್ಲ, ಕೆಲವೊಂದ್ ಟೈಮ್ ಗಂಟುಗಳಾಗಿರ್ತಾವ, ಅದ್ ನಮಗ್ ಗೊತ್ತಾಗಿರಂಗ ಅದ್ನ ಯಾವ ತರ ಅರ್ಥ ಮಾಡ್ಕೊಳ್ಳೋದು?
ಅದು ಅರ್ಥಕತ್ರಿ ನಮಗ. ಅದು ಮರಿನ ಸುಸುಂದಾಗಿರ್ತದ ಸರ್. ಈಗ ನೋಡ್ರಿ ಇದು ಎಲ್ಲಾ ನೀಟ್ ಐತಿ ಸರ್. ಇದು ಈಗ ಪೂರ್ತಿ ಹುರುಪ್ ಐತ್ರಿ ಇದು.
ಹಾ
ನೀವು ಮಗ್ಗಲ್ಕ ಬಂದ್ರೆ ಹಿಡಿಸಿ ಬಿಡೋದಿಲ್ರಿ ಅದು.
ಹಾ ಹಾ ಹಾ
ಅದ್ರ ಒಳಗ್ ಏನೋ ಒಂದ್ 4ನೇ ಭಾಗ ಪ್ರಾಬ್ಲಮ್ ಐತಿ ಅಂದ್ರ ಮರಿ ನೀವು ಏನ್ ಮಾಡ್ರಿ ಸುಮ್ನೆ ಇರ್ತತ್ರಿ ಅದು.
ಓಕೆ ಅಣ್ಣ ಇನ್ನೊಂದು
ಆಕ್ಟಿವ್ ಇರುದಿಲ್ರಿ ಸರ್ ಅದು ಒಟ್ಟ.
ಓಕೆ ಇನ್ನೊಂದ್ ಏನಪ್ಪಾ ಅಂತಂತಂದ್ರ ಮರಿಗಳ ಹುಷಾರಾಗಿದ್ದಾಗ ಫುಲ್ ಆಕ್ಟಿವ್ ಆಗಿರ್ತಾವ, ಮರಿಗಳ ಹುಷಾರಾಗಿಲ್ಲಪ್ಪ ಅಂತಂತಂದ್ರ ಬಾಳ ಅಂದ್ರ ಬಾಳ ಸುಂದಾಗಿರ್ತಾವಂತ. ಇದನ್ನ ನಾವು ಮೇನ್ ಫೋಕಸ್ ಮಾಡ್ಬೇಕ. ಒಂದ್ ವೇಳೆ ನಾವು ಮರಿಗಳನ್ನ ಆಯ್ಕೆ ಮಾಡ್ಬೇಕಾ, ಮರಿಗಳನ್ನ ತಗೊಳ್ಬೇಕಂತಂದ್ರ ಇದನ್ನ ನಾವು ಬಾಳ ಕನ್ಸಿಡರೇಷನ್ ಮಾಡ್ಬೇಕಾ. ಇದನ್ನ ನಾವು ನೋಡಿದಾಗಲೇ ನಾವು ಮರಿಗಳ ಉತ್ತಮವಾದ ಮರಿಗಳನ್ನ ನಾವು ಆಯ್ಕೆ ಮಾಡಕ್ಕಾಗ್ತೈತೆ. ನಮಗೆ ಇಷ್ಟೊತ್ತ ನಮಗೆ ಮಾರುತಣ್ಣವರು ಅತ್ಯುತ್ತಮವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು ಹೇಳೋಣ. ಅಣ್ಣ ನಮಸ್ತೆ.
ನಮಸ್ಕಾರ ಸರ್.
ಅಣ್ಣ ತಮ್ಮದು ಮೊಬೈಲ್ ನಂಬರ್?
8722213724.